ಬಾ, ಅದೇ ಅದೊಂದೇ ಇರೋದು, ಬಾ ಹೋಗೋಣ. ಇಲ್ಲಿ ಹಳ್ಳಿ ಬರ್ದಾಡೆ, ಹಳ್ಳಿ ಬರ್ದಾಡೆ, ಬಾ ಹಾಕ್ಸ್ಕೊಂಡ್ ವಾಪಸ್ ಬಾ.
ತೊಗೊಂಡ್ರಾ?
ಹಾಂ, ಇಲ್ಲ ಇಲ್ಲ, ಹಾಕೊಂಬಂದಿದ್ವು ಸರ್.
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ನಾವು ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಹಾಂ, ಮೂವತ್ತಾ?
ಮೂವತ್ತು.
ಹ್ಞೂ. ಹೋರಿಕರನ?
ಹೌದು ಹೌದು.
ಚೆನ್ನಾಗಿದೆ. ಆಮೇಲೆ ಏನು ಬೆಲೆ ಕಟ್ಟಿದ್ದೀರಾ?
ಯಜಮಾನ್ರೆ, ನಾವು ಮೂವತ್ತು ಸಾವಿರ ಹೇಳ್ತಾ ಇದ್ದೀವಿ.
ಮೂವತ್ತು ಸಾವಿರನಾ?
ಹಾಂ.
ಹೆಣ್ಗರನ ಗಂಡ್ಗರನ?
ಹೋರಿ ಕರ.
ಹೋರಿಕರ. ಹಾಂ ಹಾಂ ಹಾಂ. ಏನೊಂದು ಆರು ತಿಂಗಳ?
ಇಲ್ಲ, ಎಂಟು ತಿಂಗಳು.
ಎಂಟು ತಿಂಗಳು. ಓ ಹೋ ಹೋ ಹೋ, ಪರವಾಗಿಲ್ಲ ಹಂಗಾರೆ.
ಹಾಂ
ಸಾಕೋರು ತೊಗೊಂಡು ಹೋಗ್ಬೋದು. ಹಾಂ ಹ್ಞೂ.
ಹಾಂ.
ಏನು hallikar?
hallikar ಇದು.
ಓ ಹೋ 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 ಹೋ, ಸಾಕೋರು ತೊಗೊಂಡು ಹೋಗ್ಬೋದು.
ಹಾಂ
ಚೆನ್ನಾಗಿದೆ ರೀ.
ಹಾಂ
ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ನೋಡಿ ಇದು, ಅಲ್ವಾ?
ಹಾಂ, ಕೇಳ್ತಾರೆ, ಒಯ್ತಾರೆ.
ಅಲ್ವಾ?
ಹಾಂ, ನಾವು ಮೂವತ್ತು ಸಾವಿರ.
ಏನು ಬೆಲೆ ಹೇಳಿದ್ ನೀವು? ಮೂವತ್ತು ಸಾವಿರ.
ಇವರೇ ಓನರು, ನಮ್ಮ ಅಣ್ಣಾರು.
ಏನು ಕರುಗಳು ಜಾಸ್ತಿ ಬಂದವು ಈ ಸಲ?
ಹಾಂ, ಬಂದಿದ್ದಾವೆ.
ಹ್ಞೂ ಹ್ಞೂ. ಮನೆ ಮುಂದೆ hallikar ತಳಿ ಇರುತ್ತಾ?
ಹಾಂ, ಇರುತ್ತೆ.
ಹಾಂ, ಒಂದು ಹಸ ಇಟ್ಕೋಬೇಕು.
ಉಳ್ಸಕ್ಕೆ ನಾವು ಮಾಡ್ತಾ ಇರೋದು.
ಹಾಂ,
hallikar ತಳಿ ಉಳಿಸ್ಬೇಕು ಅಂತಾನೆ ನಾವೆಲ್ಲ ವ್ಯಾಪಾರ
ಮಾಡಿ ಮಾಡಿ ಮಾಡಿ. ಮನೆ ಮುಂದೆ hallikar ಹಸ ಇದ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹೌದು.
ಹ್ಞೂ. ಇತ್ತೀಚೆಗೆ ಒಂದು ಸ್ವಲ್ಪ ಜಾಗೃತಿ ಮೂಡ್ತಾ ಇದೆಯಲ್ವಾ, ಸಾಕ್ಬೇಕು ಅಂತ ಅಲ್ವಾ? ಹ್ಞೂ. ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಮೂವತ್ತೆರಡು ಹೇಳ್ತಾ ಇದ್ದೀವಿ.
ಮೂವತ್ತೆರಡ?
ಹಾಂ ಹಾಂ ವರಿ.
ಹೋರಿಕರನ? ಏನೊಂದು ವರ್ಷನಾ?
ಇಲ್ಲ, ಒಂದು ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು.
ಹಾಂ, ಹೌದಾ?
ಹಾಂ, ಏನು ಸ್ವಾಮಿ ಯೂಟ್ಯೂಬ್?
ಆರಾಮ?
ಹಾಂ, ಚೆನ್ನಾಗಿ.
ಚೆನ್ನಾಗಿದ್ದೀರಾ? ನಾಷ್ಟ ಮಾಡಿ.
ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ?
ನೋಡ್ರಿ, ಇವು ಐವತ್ತು ಸಾವಿರ.
ಐವತ್ತು ಸಾವಿರ. ಇವು
ಒನ್ ಟ್ವೆಂಟಿ.
ಇವು ಒನ್ ಟ್ವೆಂಟಿನಾ?
ಹ್ಞೂ, ಒಂದು ಮೂವತ್ತು ಸಾವಿರ, ಒಂದು ಮೂವತ್ತಾರು ಸಾವಿರ.
ಹೆಂಗೆ? ಹೌದಾ? ಏನೆಲ್ಲ ಹೋರಿ ಕರಿಗಳನ್ನ ಹೆಂಗೆ ಇವೆಲ್ಲ?
ಹೆಣ್ಮಕ್ಳು ಹೆಣ್ಮಕ್ಳು ಓರಿ ಅದು.
ಎಲ್ಲ ಹೆಣ್ಮಕ್ಳು ಇವು ಅವೇನಾ?
ಹ್ಞೂ, ಓರಿ ಅಲ್ಲ, ಹೆಣ್ಣು ಮೊಳಕ.
ಅಲ್ಲ, ಇವು ಹೆಣ್ಮಕ್ಳು ನಾಲ್ಕುವೆ.
ಯಾವ ಅವು ಹೆಣ್ಣು ಮಾಡ್ಕ?
ಎಷ್ಟು ಹೇಳಿದ್ದೀವು?
ಐವತ್ತು ಸಾವಿರ ಐವತ್ತು.
ಐವತ್ತು ಸಾವಿರ. ಇವು ಎರಡು
ಎರಡು ಒಂದು ಮೂವತ್ತು ಸಾವಿರ, ಒಂದು ಇಪ್ಪತ್ತೆಂಟು ಸಾವಿರ.
ಮೂವತ್ತೊಂದು ಇಪ್ಪತ್ತೈದಾ? ಐವತ್ತೈದು. ಚೆನ್ನಾಗಿದೆ, ವ್ಯಾಪಾರ ಆಗ್ಬೇಕಾಯ್ತು. ಗೌಡ್ರೆ, ಏನು ಬೆಲೆ ಕಟ್ಟಿದ್ದೀರಾ ಇದು?
ಯಾವುದು? ಇದು ಇಪ್ಪತ್ತೊಂದು ವ್ಯಾಪಾರ ಹೇಳ್ತಾ ಇದ್ದೀನಿ.
ಇಪ್ಪತ್ತೊಂದು ವ್ಯಾಪಾರನ?
ಹ್ಞೂ, ಹೆಣ್ಗರ.
ಗಂಡ್ಕರನ ಹೆಣ್ಕರನ? ಹೆಣ್ಗರ. ಇನ್ನೂ ವ್ಯಾಪಾರ ಆಗಿಲ್ಲ.
ಇನ್ನೂ ಆಗಿಲ್ಲ.
ಹಾಂ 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 ಆಗುತ್ತೆ ಆಗುತ್ತೆ, ಯಾವುದೋ ಮೂಮೆಂಟಲ್ಲಿ ವ್ಯಾಪಾರ ಆಗುತ್ತೆ. ಗೌಡ್ರ, ನೀವೇನು ಬೆಲೆ ಕಟ್ಟಿದ್ದೀರಾ?
ಇಪ್ಪತ್ತೈದು.
ಇಪ್ಪತ್ತೈದು. ಹೆಣ್ಗರನಾ? ಹಾಂ ಹಾಂ ಚೆನ್ನಾಗಿದಾವ್ರಿ, ವ್ಯಾಪಾರ ಆಗ್ಬೇಕಾಯ್ತು ಇದು ಅಲ್ವಾ? ಒಳ್ಳೆ ಕರ ಇದೆ, ಚೆನ್ನಾಗಿದೆ ನೋಡಿ. ಹಾಂ, ಒಳ್ಳೆ ತಳಿ. ಎಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತು ಅಲ್ವಾ? ಹ್ಞೂ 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 ಹಾಂ ಅಲ್ವಾ?
ಯಾಕೋ ಇವತ್ತು
ಜಾಸ್ತಿ ಕರುಗಳು ಜಾಸ್ತಿ ಬಂದವೆ ಅಲ್ವಾ?
ಗಿರಾಕಿ
ಗಿರಾಕಿ ಕಡಿಮೆ ಆದರೂ ಪರವಾಗಿಲ್ಲ, ಸಂತೆ ಆದರೂ ಪರವಾಗಿಲ್ಲ. ವ್ಯಾಪಾರ ಆಗಲಿ ಆಗದಲ್ಲ ಸಂತೆಗೆ ಬರಬೇಕು, ಸಂತೆಗೆ ಬರಬೇಕು ಅಲ್ವಾ? ಮನೇಲಿ ಕೂರಕ್ಕಾಗಲ್ವಲ್ಲ, ಆಗುತ್ತಾ?
ಹೌದು,
ಮನೇಲಿ ಕೂತಿದ್ರೆ ಆರೋಗ್ಯ ಹಾಳಾಗ್ಬಿಡುತ್ತೆ ಅಲ್ವಾ? ಜನಗಳ ಜೊತೆ ಬರಬೇಕು, ಮಾತಾಡಬೇಕು ಅಲ್ವಾ?
ಹೋಗ್ಬೇಕು.
ಆರೋಗ್ಯ ವೃದ್ಧಿ ಆಗುತ್ತೆ ಅಲ್ವಾ? ಮಾತು ಹಂಗಿದಾವೆ, ಸಂತೆ ಮಾತುಗಳು ಹಂಗಿದಾವೆ, ಆರೋಗ್ಯವನ್ನು ವೃದ್ಧಿ ಮಾಡುತ್ತೆ.
ಹೌದೌದು, ನಾಲ್ಕಾರು ಥರ ಮಾತು.
ಹಾ, ಹೊರಗಡೆ ಹಾಕ್ಬೇಕು ಯಾವತ್ತೂ ಮಾತು. ಆ ಕಡೆ ಆ ಕಡೆ ಹೋಗ್ತೀನಿ.
ಯಾವುದು?
Indian hallikar.
ಒಂದು ಗಂಟೆ ಆದ್ಮೇಲೆ ಇದು ಮಾಡ್ತಿ.
ಹಾ, ಇಳಿತೀನಿ ಇಳಿತೇನೆ ಇಳಿತೇನೆ ಇಳಿತೇನೆ. ಏನ್ ಬೆಲೆ ಕಟ್ಟಿದ್ದೀರಾ?
ಸರ್, ಇದು ಅರವತ್ತೆರಡು ಸಾವಿರ ಹೇಳ್ತಿದ್ವಿ.
ಅರವತ್ತ ಅರವತ್ತೆರಡು ಸಾವಿರ.
ಅರವತ್ತೆರಡು ಸಾವಿರ.
ಅಲ್ಲೋ ನಾಲ್ಕಲ್ಲ.
ಅಲ್ಲ, ನಾಲ್ಕಲ್ಲ.
ವ್ಯಾಪಾರ ಆಗ್ಬೇಕಾಯ್ತು ನೋಡ್ರಿ ಇಷ್ಟೊತ್ತಿಗೆ. ಹಾಂ ಹಾಂ, ಹೊಡೀರಿ ಹೊಡೀರಿ ಹೊಡೀರಿ, ಸಿದ್ಧಗಂಗೆ ಹೊಡೀರಿ, ಹೋಗುತ್ತೆ.
ಹ್ಞೂ, ಎಲ್ಲ ಸಿದ್ಧಗಂಗೆ ಸಿದ್ಧಗಂಗೆ.
ಯಾವಾಗ ಬರ್ತೀರಾ?
ನಾವು ಹದಿನಾ ಹದಿನೇಳನೇ ತಾರೀಕು.
ಬನ್ನಿ ಬನ್ನಿ, ಅಲ್ಲಿ ಇರ್ತೀವಿ. ಹಾಂ ಹಾಂ, ಚೆನ್ನಾಗಿದೆ, ಫೈನ್. ಏನು ಹೆಸರು ಇಟ್ಟಿಲ್ವಾ?
ಏನಿಲ್ಲ.
ಅಲ್ಲ, ಹೆಸರು ಇಟ್ಟಿಲ್ಲ.
ಭೀಮಾ ಭೀಮಾ.
ಭೀಮಾ, ಹಾಂ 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 ಹಾಂ, ಭೀಮಾ ಹೋರಿ. ಹಾಂ,
ಹೋದ್ರೆ ಸುಮ್ಮನೆ ಇರಲ್ಲ.
ಬನ್ನಿ, ತುಮಕೂರಿಗೆ ಬನ್ನಿ, ಭೇಟಿ ಆಗೋಣ.
ಸುಮ್ಮನೆ ಇನ್ನ ಇನ್ನ ಬಸ್ಟ್ ಬೋರ್ಡ್ಗೆ ಆಗಿಲ್ಲ, ಇನ್ನ ಮೊನ್ನೆ ಆಗೈತೆ ನೀನು ಆಗಲೇ.
ಇಲ್ಲ ಇರಲಿ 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 ಇರಲಿ.
ಕೆಟ್ಟಲ್ಲಿ ಮೀಸೆ.
ಯಜಮಾನ್ರು
ನೀನ್ ನೀನ್ ಏನಂತ ನಾನು ಎತ್ತಲ್ವಲ್ಲಿ ಸೋಮ ಎತ್ತಲ್ಲ.
ಏನು ಕರುಗಳು ಜಾಸ್ತಿ ಇದಾವೆ ಈ ಸಲ ಅಲ್ವಾ?
ಹ್ಞೂ, ಕರುಗಳಿದ್ದಾವೆ.
ಬರೀ ಏನು ಬೆಲೆ ಕಟ್ಟಿದ್ಯಾ?
ಹದಿನಾರುವರೆ.
ಹದಿನಾರುವರೆ. ಹೆಣ್ಗರ ಹೋರಿಕರ?
ಹೋರಿಕರ.
ಓ ಹೋ, ಇಷ್ಟೊತ್ತು ವ್ಯಾಪಾರ ಆಗ್ಬೇಕಾಯ್ತಿದಲ್ವಾ? ಎಷ್ಟು, ಒಂದು ನಾಲ್ಕು ತಿಂಗಳ ಅಷ್ಟೇ ಅಲ್ವಾ?
ಹ್ಞೂ ಆಯ್ತು. ಯೂಟ್ಯೂಬ್ ಚಾನಲ್.
ಹ್ಞೂ, Indian hallikar, Indian hallikar, Indian hallikar ಹೊಡೀರಿ.
ಫೋಟೋದೇನೇನೋ ಒಂಟಿ ಅಂತೀಯ.
ಹಾಂ ಹಾಂ, ಸಬ್ಸ್ಕ್ರೈಬ್ ಮಾಡಿ.